ತುಂಬ ಜನ ಹೇಳ್ತಾರೆ, ನಾವು ಹೇಗಿದ್ದೀವೋ ಹಾಗೆಯೇ ವ್ಲಾಗ್ಸಲ್ಲೆಲ್ಲ ಇದ್ರೇ ಜನರಿಗೆ ಇಷ್ಟ ಆಗೋದಂತೆ. ನೋಡಿ ನಾನು ಹೇಗೆ ಇದ್ದೇನೆ. ಆ್ಯಂಡ್ ಇವಾಗ ಟೈಮ್ ಬಂದು 8:32, ನಿಮಗೆ ಕಾಣಲಿಕ್ಕಿಲ್ಲ. ಸೊ 7:30ಯಿಂದ ಫೋನ್ ಯೂಸ್ ಮಾಡ್ತಾ ಇದ್ದೇನೆ. ಅಷ್ಟು ಫೋನ್ ಬೆಳಗ್ಗೆ ಎದ್ದ ತಕ್ಷಣ, because big boss ನೋಡ್ತಾ ಇದ್ದೇನೆ. ಹಲೋ ಗಾಯ್ಸ್, ಎಲ್ರಿಗೂ welcome back to, ಎಲ್ರಿಗೂ ನಮಸ್ಕಾರ. Welcome back to my YouTube channel. So ಇವತ್ತು Sunday, after a long week ಆದಮೇಲೆ ನನಗಿವತ್ತು ರಜಾ ಸಿಕ್ಕಿರೋದು, because ನಿನ್ನೆ ನಾನು ವರ್ಕ್ ಮಾಡಿದ್ದೇನೆ. ಇವತ್ತು ಕೂಡ ಏನು ರಜೆ ಇಲ್ಲ. 3 ಓ ಕ್ಲಾಕಿಗೆ ಪುನಃ ಕೆಲಸಕ್ಕೆ ಹೋಗ್ಬೇಕು. ಹೇಗೆ ಫೀಲ್ ಆಗ್ತಿದೆ ಹೇಳಿದರೆ, ಲೈಫಲ್ಲಿ ಏನೋ ತುಂಬ ಕಷ್ಟಪಡ್ತಿದ್ದೇನೆ ಅಂತ. ರೆಸ್ಟ್ ಇಲ್ಲದೆ ಬೆಂಗಳೂರಲ್ಲಿ ಒಂದು ದಿವಸ ಆದರೂ rest is very much important ಅಂತ ಹೇಳ್ಬೋದು. ಯಾ, ಬಟ್ ಇವತ್ತು ಏನಂತ ಹೇಳಿದರೆ, ಆದರೂ ರೆಸ್ಟ್ ಇಲ್ಲ, because ಮನೆ ಪೂರಾ ಕ್ಲೀನ್ ಮಾಡಬೇಕು, ಬಟ್ಟೆ ಒಗಿಬೇಕು, ಲಾಟ್ ಆಫ್ ಥಿಂಗ್ಸ್. ಸೊ ನಿಮ್ಮನ್ನು ಕೂಡ ನನ್ನ ಜೊತೆ ಕರ್ಕೊಂಡು ಹೋಗ್ತೇನೆ ಇವತ್ತು, ಬನ್ನಿ. <laughs> ಫಸ್ಟು ಬ್ರಷ್ ಮಾಡೋಣ, ಆಯಿತಾ? ಸೊ ನಾನು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೇನೆ, ಅದನ್ನು ಒಣಗಲಿಕ್ಕೆ ಇಟ್ಟಿದ್ದೇನೆ ಗಾಯ್ಸ್. ಒಣಗಿದರೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಇದು. ಇವನನ್ನು ನೋಡಿ, ಇವನು ಬೇಕಂತಾನೆ ನನಗೆ. ಸೊ ತುಂಬ ಕೆಡ್ತಾಗಿದೆ ನನ್ನ ಮನೆ ಇವಾಗ. ಎಲ್ಲ ಅಲ್ಲಲ್ಲೇ ಇಟ್ಬಿಟ್ಟಿದ್ದೀನಿ. ಬರ್ತಿದ್ದೀನ? ಎಸ್, ಮನೆಗೆ ಮೊನ್ನೆ ಅಮ್ಮ ಪಾಪು ಎಲ್ಲ ಬಂದಿದ್ರಿಂದ ತುಂಬ ಕೆಟ್ಟಾಗಿದೆ ಮನೆ. ನಾನು ರಿಯಲಾಗಿ ತೋರಿಸ್ತಿದ್ದೀನಿ, ನಾನು ಒಬ್ಬಳೇ ಇದ್ದಾಗ ಹೇಗಿರ್ತೀನಿ ಅಂತ. ನನಗೆ ತುಂಬ ಅಸ್ಥೆಟಿಕ್ ಆಗಿರೋಕ್ಕೆಲ್ಲ ಬರಲ್ಲ, ತುಂಬ ಲೇಝಿ ನಾನು, ಅದು ಬೇರೆ. So I show how my room is. This is how. ನಾನು ಹಾಸ್ಟೆಲಲ್ಲಿ ಇದ್ದಾಗಲೂ ಹೀಗೆ ಇಷ್ಟೇ ಕೆಟ್ಟದಾಗಿತ್ತು. ಬಟ್ ಇದು ನಿನ್ನೆ ಅಂದರೆ ಎಲ್ಲ ಬಟ್ಟೆ ಒಗೆದು ಬಂದು ಡೈರೆಕ್ಟ್ ಹಾಕಿಬಿಟ್ಟಿದ್ದೀನಿ, because ನನಗೆ ಟೈಮ್ ಇರಲಿಲ್ಲ ಮಡ್ಚೋಕ್ಕೆ. ಆ್ಯಂಡ್ ಇದು ಒಗೆಯೋ ಬಟ್ಟೆ. ನನ್ನ ಕ್ಯಾಪ್ಟನು ಬೇಕಂತ ನೋಡಿ ಎಷ್ಟು ಕೆಟ್ಟದಾಗಿಟ್ಟಿದ್ದಾನೆ ಅವನ ಜಾಗ. ಎಲ್ಲ ಇದ್ರ ಮೇಲಿತ್ತು. ಬಟ್ ಅವ್ನು ಆಟ ಆಡಿ ಆಟ ಆಡಿ ಆಟ ಆಡಿ ಅವ್ನ ಫುಡ್ ಇದೇ ಎಲ್ಲೋ ಇದೆ, ಅವ್ನ ಸ್ಕ್ರ್ಯಾಚರ್ ಎಲ್ಲೋ ಇದೆ. My cupboard look like this. ಇಷ್ಟು, because heavy heavy ಇತ್ತು ನನ್ನ ವೀಕೆಲ್ಲ, ತುಂಬ ಹೆಕ್ಟಿಕ್ ಇತ್ತು ಈ ವೀಕು. ಹಾಗಾಗಿ I am planning to create, ನನ್ನ ರೂಮ್ನ ತುಂಬ ಅಸ್ಥೆಟಿಕ್ಕಾಗಿ ಮಾಡೋಕ್ಕೆ ಇಷ್ಟಪಡ್ತೀನಿ. But the problem is I am not sure ನಾನು ಇಲ್ಲಿ ಎಷ್ಟು ದಿವಸ ಇರ್ತೀನಿ ಅಂತ, because ನಾನು ಇವಾಗ ಒಬ್ಬಳೇ ಇರೋದ್ರಿಂದ ಸ್ವಲ್ಪ ರೆಂಟ್ ಜಾಸ್ತಿ ಆಗ್ತಿದೆ. ಆದರೂ ಕೂಡ ಹೇಗೆ ಫೀಲ್ ಆಗ್ತಿದೆ ಹೇಳಿದರೆ, ಇಲ್ಲ ಈ ಮನೆಯೇ ಪರವಾಗಿಲ್ಲ, ಓನರ್ is too good, ಆಯಿತಾ.
ತುಂಬ ರೇರು ಬೆಂಗಳೂರಲ್ಲಿ ಇಷ್ಟು ತುಂಬ ಒಳ್ಳೆ ಓನರ್ ಸಿಗೋದು. ಹಾಗಾಗಿ I feel like ನೋಡೋಣ, ಇರಲಿ, ಸ್ವಲ್ಪ ದಿವಸ ಇರೋಣ ಅಂತ. ಸೊ I'm planning to ಇದೆಲ್ಲ ಅಸ್ಥೆಟಿಕ್ಕಾಗಿ ಮಾಡೋಣ ಅಂತ, ನೋಡೋಣ. ಆ್ಯಂಡ್ <laughs> ಇದನ್ನು ನೋಡಿ, ನನ್ನ ಮನೆಯಲ್ಲಿ ನನ್ನ ಶ್ಯಾಂಪು ಜೊತೆ ನಮ್ಮ ಕ್ಯಾಪ್ಟನ್ ಶ್ಯಾಂಪು. ನೋಡೋಣ ಏನಾಗುತ್ತೆ ಅಂತ. ಅವನ್ನ ನೋಡಿ. ಸೊ ಅವನಿಗೆ ನನ್ನ ಬಟ್ಟೆ ಮೇಲೆ, ಬ್ಯಾಗ್ ಮೇಲೇ ಬಿದ್ಕೋಬೇಕು. ಅವನಿಗೆ ಬೇರೆ ಎಲ್ಲೂ ನಿದ್ದೆ ಬರಲ್ಲ. Sir, hi hi hi, <laughs> so cute. Jugaad ಮಾಡಬೇಕಲ್ವಾ? Because ಇವಾಗ ನಿಮ್ಗೆಲ್ರಿಗೂ ಗೊತ್ತಾಗುತ್ತಲ್ಲ how Dikshita ಹೇಗಿರ್ತಾಳೆ ರಿಯಲ್ ಲೈಫಲ್ಲಿ ಅಂತ. ಇಲ್ಲ, ನಿನ್ ಟ್ರಾಜಿಕ್ ಇಲ್ಲ. ಸೊ ನಾನು ಅಷ್ಟಿದಿಲ್ಲಪ್ಪ ಎಲ್ಲ ಅದ ಬಾತ್ರೂಮಲ್ಲೇ ಎಲ್ಲ ಕ್ಲೀನೆಲ್ಲ ಆದಮೇಲೆ. ನನ್ನ ಲೈಫ್ ಹೇಗೆ ಹೇಳಿದ್ರೆ, ಒಂದು ಕೆಲಸ ಮಾಡ್ತಿದ್ರೆ ಇನ್ನೊಂದು ಅದ್ರ ಜೊತೆ ಮಾಡೇಬೇಕು. ಅದು ಗೊತ್ತಿಲ್ಲ ನನಗೆ ಎಷ್ಟು ಜನ ನೀವು ಹಂಗೆ ಇದ್ದೀರಾ ಅಂತ. ನೀವೆಲ್ಲರೂ ಇವಾಗ ನಾವು ಹಲ್ಲುಜ್ಕೊಂಡಿದ್ದಾಗಲೇ ಇನ್ನೊಂದು ಕೆಲಸ ಎಲ್ಲ ಮಾಡ್ಕೊಂಡಿದ್ರ? ನಾನು ಮಾಡ್ತಾಯಿದ್ದೀನಿ. ಗೆಣಸು ತಂದಿದ್ದೀನಿ, ಗೆಣಸು ತಿನ್ನೋಣ. ಮತ್ತೆಂತ ಗೊತ್ತಾ, ಆ ಕಡೆ ಈ ಕಡೆ ಮಾಡಲಿಕ್ಕೆ ಹೋಗಿ ನಾನು ನನ್ನ ಸರ್ಫ್ ಬಾಕ್ಸ್ ಇದೆಯಲ್ಲ, ನಾನು ಬೆಡ್ಶೀಟ್ ಎಲ್ಲ ಒಗ್ದಾಕ್ತಿದ್ದೆ. ಬಟ್ ಚಾಪೆಯನ್ನು ಹೀಗೆ ಎತ್ತುವಾಗ ನನ್ನ ಸರ್ಫ್ ಇದು ಡಬ್ಬ ಹೊಡೆದು ಹೋಯ್ತು. ನನಗೆ ಸರ್ಫ್ ಎಲ್ಲ ಸೋಪೆಲ್ಲ ಸ್ವಲ್ಪ ಅಲರ್ಜಿ ಇದೆ. ಅದು ನಾನು ತೆಗಿಬೇಕಾದ್ರೆ ಎಲ್ಲ ಕೈಗೆ ತಾಗಿ ಅಲರ್ಜಿ ಆಗ್ತಿದೆ. ಅವಾಗಿಂದ ಇಚ್ಚಿಂಗ್ ಆಗ್ತಿದೆ. ಪಾತ್ರೆ ತೊಳಿಬೇಕು, ಬ್ರೆಡ್ ಮಾಡ್ಕೊಂಡು ತಿನ್ನೋಣ ಅಂತ ಗೆಣಸು ಮಾಡಿದ್ದೇನೆ. ಉಪ್ಪಲ್ಲಿ ಹಾಕಿಬಿಟ್ಟು ಬೇಯಿಸ್ತೇವಲ್ವ ಅದು. ಆ್ಯಂಡ್ ಇವಾಗ ಸ್ವಲ್ಪ ಪಾತ್ರೆ ತೊಳೆದ್ಬಿಟ್ಟು ಚಹಾ ಕುಡಿಯೋಣ ಅಲ್ವಾ? ಬನ್ನಿ, ನೀವು ಕೂಡ ನನ್ನ ಜೊತೆ ಪಾತ್ರೆ ತೊಳೀರಿ. ಸತ್ಯ ಹೇಳಿ, ಅವ್ನು ಸಿಕ್ಕಿದ್ದೆ ಚಾನ್ಸ್ ಅಂತ ಓಡ್ತಾನೆ. ಸತ್ಯ ಹೇಳಿ, ನಿಮ್ಮ ಮನೆಯಲ್ಲಿ ಯಾರೆಲ್ಲ ನೀವು ಪಾತ್ರೆ ತೊಳಿತೀರಾ? ಸತ್ಯ ಹೇಳಬೇಕು, ಸುಳ್ಳು ಹೇಳ್ಬಾರ್ದು, ಆಯ್ತಾ? ಸೊ ಇದು ನನ್ನ ಬ್ರೇಕ್ಫಾಸ್ಟ್ <laughs> ಅಂತಲೇ ಹೇಳ್ಬೋದು. ನಾನು ಇಲ್ಲಿ ಗೆಣಸು, ಆಮೇಲೆ ನನಗೆ ಈ ಥರ ಬ್ರೆಡ್ ಜೊತೆ ಬನಾನ ಒಳಗಡೆ ಇಟ್ಬಿಟ್ಟು ತಿಂದರೆ ಕಟ್ ಮಾಡಿ ಎಷ್ಟು ಟೇಸ್ಟ್ ಇರ್ತದೆ ಗೊತ್ತಾ? ನೀವು ಒಂದು ಸತಿ ಆದರೂ ಟ್ರೈ ಮಾಡಿ, ಆಯಿತಾ? ಟ್ರೈ ಮಾಡಿಬಿಟ್ಟು ನನಗೆ ಹೇಳಿ ಹೇಗಿರ್ತದೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಬ್ಲ್ಯಾಕ್ ಟೀ, ಅಮ್ಮ ಇರೋವರೆಗೂ ಹಾಲಲ್ಲಿ ಕುಡಿತಾ ಇದ್ದೆ, ಮತ್ತು ಬ್ಲ್ಯಾಕ್ ಟೀ ಪುನಃ, because ಅಮ್ಮ ಬ್ಲ್ಯಾಕ್ ಟೀ ಕುಡಿಯಲ್ಲ. ಸೊ ಹಾಗಾಗಿ ನಾನು ಹಾಲು ತಂದಿದ್ದೆ, ಅದರಲ್ಲೇ ಕುಡಿತಾ ಇದ್ದೆ. ಇವಾಗ ಹಾಲು ಹಾಲಾಗಿತ್ತು. ಸೊ ಯಾಕೆ ಸುಮ್ಮನೆ ಒಬ್ಳಿಗೋಸ್ಕರ ಬೇಡ ಪುನಃ ತರೋದು ಆ್ಯಂಡ್ ಹಾಲಲ್ಲಿ ಕುಡಿಯೋದು ನಾನು ಕಡಿಮೆ ಮಾಡಿದ್ದೀನಿ. ಅಮ್ಮನವರೆಲ್ಲ ಬಂದಾಗ ಅಥವಾ ಹೊರಗಡೆ ಇದ್ದಾಗ ಮಾತ್ರ ನಾನು ಹಾಲಲ್ಲಿರೋ ಟೀ ಕುಡಿಬೇಕು ಅಂದ್ಕೊಂಡಿದ್ದೀನಿ, ಈವನ್ ಕಾಫಿ ಕೂಡ. ಆ್ಯಂಡ್ ನಾನು ಮೂವಿ ನೋಡ್ತಾ ಇರೋದು ಬಟರ್ಫ್ಲೈ ಅಂತ, ಅನುಪಮ ಇದ್ದಾರಲ್ವ ಅವ್ರದ್ದು. ಫಸ್ಟ್ ನಾನು ತಿಂತೇನೆ ಆಯಿತಾ, ಹಸುವಾಗ್ತಿದೆ ನನಗೆ ತುಂಬ. ನಾನು ಎಷ್ಟು ಸ್ಲೋ ವರ್ಕರ್ ಹೇಳಿದರೆ ನಂಗೆ ಉದಾಸೀನ ಆಗ್ತಿದೆ. ಅಂದರೆ ರೆಸ್ಟ್ ಸಿಗುತ್ತೆ ಇವತ್ತಲ್ವಾ, ಸ್ವಲ್ಪ ರೆಸ್ಟ್ ಮಾಡೋಣ ಅಂದ್ಕೊಂಡ್ರೆ ಕೆಲಸನೇ ಜಾಸ್ತಿ ಇದೆ. ಟೆರೆಸ್ ಮೇಲೆ ಬಂದೆ ನಾನು ಬಟ್ಟೆ ಒಗಿಲಿಕ್ಕೆ. ಇಲ್ಲಿ ಬಟ್ಟೆ ಒಗೆಯುವಂಥದ್ದು ನಾನು. ಬನ್ನಿ ಬಟ್ಟೆ ಒಗೆಯುವ ನನ್ನ ಜೊತೆ ನೀವು ಕೂಡ. ಗೈಸ್, ನನಗೆ ತುಂಬ ಉದಾಸೀನ ಆಗ್ತಿದೆ. ಬನ್ನಿ, ಬಟ್ ರೂಮ್ ಕ್ಲೀನ್ ಮಾಡಲೇಬೇಕು. ನೀವು ಕೂಡ ನನ್ನ ಜೊತೆ ಬನ್ನಿ, ನನ್ನ ಜೊತೆ ರೂಮ್ ಕ್ಲೀನ್ ಮಾಡಿ. ಓ ಗಾಡ್, ನೋಡಿ ಆರಾಮದಲ್ಲಿ ಸೀಮೆ ಸುಬ್ಬ ಐ ಮಲಗಿದ್ದಾನೆ. ಸೀಮೆ ಸುಬ್ಬ. ಹಾಂ, ಫೈನಲಿ ಎಲ್ಲ ಕ್ಲೀನ್ ಆಲ್ಮೋಸ್ಟ್ ಆಯಿತು. ಆ್ಯಂಡ್ ಇಲ್ಲಿದ್ದು ಒರೆಸಿ ಎಲ್ಲ ಆಯಿತು. ಇನ್ನು ಈ ಬಟ್ಟೆ ಒಂದು ಮಡ್ಚಿಡಬೇಕು, ಅದನ್ನು ಮಡ್ಚಿಡ್ತೇನೆ. ಎಸ್, ಇದು ಕ್ಲೀನ್ ಆಗಿದೆ. ಇಲ್ಲಿ ಕಿಚನ್ ಒಂದು ಕ್ಲೀನ್ ಆಗಬೇಕು, ಅಂದರೆ ಪಾತ್ರೆ ತೊಳಿಬೇಕು. ಅದರ್ವೈಸ್ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿದೆ. ಸುಸ್ತು. ಪಾತ್ರೆ ತೊಳೆದು ಊಟ ಮಾಡುವ ಫಸ್ಟು, ಅಂದರೆ because I have some other work to. ನೋಡುವ ಏನಾಗ್ತದೆ. ಸೊ ಅಲ್ಲ, ಈಗ ಇವತ್ತಿನ ವ್ಲಾಗ್ ಇಷ್ಟ ಆಯಿತಾ ಗೈಸ್? ನನಗೆ ತುಂಬ ಟಯರ್ಡ್ ಆಯಿತು. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಸಿಗ್ತೇನೆ ನಾನು. ಅಲ್ಲಿ ತನಕ ಮಾತಾಡಲಿಕ್ಕೇ ಗೊತ್ತಾಗ್ತಿಲ್ಲ. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಸಿಗ್ತೇನೆ ಆಯಿತಾ. ಅಲ್ಲಿ ತನಕ ನೀವು ನನ್ನ ವೀಡಿಯೋಸನ್ನು ನೋಡ್ತೀರಿ, ನಾನಿಲ್ಲ ಅಂತ ಹೇಳಿಬಿಟ್ಟೆಲ್ಲ ವೀಡಿಯೋಸೆಲ್ಲ ನೋಡ್ತಾ ಕುತ್ಕೋಬೇಡಿ ಆಯಿತಾ. ಈಗ ಟೈಮ್ ಎಷ್ಟು ಅಂದರೆ 12 ಓ ಕ್ಲಾಕ್ ಆಯಿತು. ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ. ಓಕೆ, ಬಾಯ್ ಬಾಯ್. ತುಂಬ ಟಯರ್ಡ್ ಆಯ್ತು ನನಗೆ.